ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಧನತ್ರಯೋದಶಿ ದಿವಸ ಯಾವೆಲ್ಲ ವಸ್ತುಗಳನ್ನು ಖರೀದಿ ಮಾಡಬೇಕು ಹಾಗೆ ಯಾವುದನ್ನು ಮಾಡಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೆ. ಯಾವ ವಸ್ತುವನ್ನು ಖರೀದಿ ಮಾಡಬೇಕು ಅಂದರೆ ಆ ದಿವಸ ಪ್ರಮುಖವಾಗಿ ಹೊಸ ಪೊರಕೆಯನ್ನು ತೆಗೆದುಕೊಂಡು ಬರಬೇಕಾಗತ್ತೆ. ಇದ್ರ ಜೊತೆ ಇನ್ನೂ ಹಲವಾರು ವಸ್ತುಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಪೊರಕೆ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಈ ಪೊರಕೆ ಮಹಾಲಕ್ಷ್ಮಿಯ ಸ್ವರೂಪ ಆಗಿರೋದ್ರಿಂದ ಧನತ್ರಯೋದಶಿ ದಿವಸ ನಾವು ಲಕ್ಷ್ಮೀ ಕುಬೇರರ ಪೂಜೆಯನ್ನು ಸಹ ಮಾಡೋದ್ರಿಂದ ಆ ದಿವಸ ಹೊಸ ಪೊರಕೆಯನ್ನು ಮನೆಗೆ ತಂದು ಪೂಜೆಯನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಇದು ಮನೆಗೆ ತುಂಬಾ ಒಳ್ಳೆಯದು ಕೂಡ. ಆದ್ದರಿಂದ ಆ ದಿವಸ ಹೊಸ ಪೊರಕೆಯನ್ನು ತೆಗೆದುಕೊಂಡು ಬರಬೇಕಾಗತ್ತೆ. ಇನ್ನು ಯಾವ ರೀತಿ ಪೊರಕೆಯನ್ನು ತೆಗೆದುಕೊಂಡು ಬರಬೇಕಂತ ಹೇಳಿದ್ರೆ, ನೀವು ಕಡ್ಡಿ ಪೊರಕೆ ಆದರೂ ತರ್ಬೋದು, ಇನ್ನು ತೆಂಗಿನ ಗರಿ ಕಡ್ಡಿಯಿಂದ ಮಾಡಿರೋಂಥ ಪೊರಕೆನಾದರೂ ತರ್ಬೋದು, ಇನ್ನೊಂದು ಈಚಲ ಕಡ್ಡಿಯಿಂದ ಕೂಡ ಮಾಡಿರ್ತಾರೆ, ಆ ರೀತಿಯ ಒಂದು ಪೊರಕೆಯನ್ನು ಕೂಡ ತರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಪೊರಕೆಯನ್ನು ತರೋ ಹಾಗಿಲ್ಲ. ಈ ವಿಷಯವನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಬಾಕಿ ಸಂದರ್ಭಗಳಲ್ಲಿ ಆದರೆ ನೀವು ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಈ ಮೂರು ದಿನಗಳನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಪೊರಕೆಯನ್ನು ತಗೊಂಡು ಬರ್ಬೋದು. ಈ ಮೂರು ದಿನಗಳಲ್ಲಿ ಆದಷ್ಟು ಪೊರಕೆಯನ್ನು ತರಬಾರ್ದು. ಆದರೆ ಈ ದೀಪಾವಳಿ ಸಂದರ್ಭದಲ್ಲಿ ಅದು ಯಾವುದೇ ವಾರ ಆಗಿದ್ರೂ ಕೂಡ ನಾವು ಪೊರಕೆಯನ್ನು ತಗೊಂಡು ಬರೋದು ತುಂಬಾ ಶುಭಕರ. ಆದ್ದರಿಂದ ದೀಪಾವಳಿಯಲ್ಲಿ ಮಾತ್ರ ನಾವು ವಾರಗಳನ್ನು ನೋಡೋ ಹಾಗಿಲ್ಲ. ಧನತ್ರಯೋದಶಿ ದಿವಸ ಪೊರಕೆಯನ್ನು ತಗೊಂಡು ಬಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಉತ್ತರ ಭಾರತದ ಕೆಲವು ಭಾಗಗಳಲ್ಲಿ amavasye, ದೀಪಾವಳಿ ಅಮಾವಾಸ್ಯೆಯಲ್ಲೂ ತರ್ತಾರೆ ಅಥವಾ ಧನತ್ರಯೋದಶಿ, ಈ ಎರಡೂ ದಿನದಲ್ಲೂ ಕೂಡ ಶುಭ ಅಂತ ಹೇಳಿ ಎರಡರಲ್ಲಿ ಒಂದು ದಿವಸ ಪೊರಕೆಯನ್ನು ತಗೊಂಡು ಬಂದು ಪೂಜೆಯನ್ನು ಮಾಡ್ತಾರೆ. ನೀವು ಧನತ್ರಯೋದಶಿ ದಿವಸ ಪೊರಕೆಯನ್ನು ತಂದು ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಪೊರಕೆಯನ್ನು ಮನೆಯಲ್ಲಿ ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲೇ ನೀವು ಪೊರಕೆಯನ್ನು ಇಡಬೇಕಾಗತ್ತೆ. ಎಲ್ಲಿ ಅಂದ್ರಲ್ಲಿ ನೀವು ಪೊರಕೆಯನ್ನು ಇಡೋ ಹಾಗಿಲ್ಲ. ಇನ್ನು ಮನೆಗೆ ಬಂದವರಿಗೆ ನೇರವಾಗಿ ಪೊರಕೆ ಕಾಣೋ ರೀತಿಯಲ್ಲಿ ಇರಬಾರ್ದು. ಕಾಣದಿರೋ ರೀತಿಯಲ್ಲಾದರೂ ಅಡಗಿಸಿ ನೀವು ಇಡಬೇಕಾಗತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಜಾಗ ಚಿಕ್ಕದಾಗಿದೆ ಅಂತ ಹೇಳಿದ್ರೆ ಕಡೆ ಪಕ್ಷ ಅದ್ರ ಮೇಲೆ ಒಂದು ಬಟ್ಟೆ ಬಟ್ಟೆಯನ್ನಾದರೂ ಮುಚ್ಚಿ ನೀವು ಪೊರಕೆಯನ್ನು ಎತ್ತಿಡಬೇಕಾಗತ್ತೆ. ಇನ್ನು ಕಾಲು ತಾಕ್ಸೋದು, ಅದನ್ನು ತುಳ್ಕೊಂಡು ಓಡಾಡೋದು ಈ ರೀತಿ ಮಾಡಿದ್ರೆ ಮಹಾಲಕ್ಷ್ಮಿ ಕೋಪಗೊಂಡು ನಿಮ್ಮನೆಯಿಂದ ಹೊರಟೋಗ್ತಾಳೆ. ಆದ್ದರಿಂದ ಆದಷ್ಟು ಪೊರಕೆಯನ್ನು ಕಾಲಿನಿಂದ ತಾಕಿಸ್ದೇ ಇರೋ ರೀತಿಯಲ್ಲಿ ನೀವು ಪೊರಕೆಯನ್ನು ಇಡಬೇಕಾಗತ್ತೆ. ಯಾಕೆಂದರೆ ಪೊರಕೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಇನ್ನು ನೀವು ಹಳೆಯ ಪೊರಕೆಗಳನ್ನು ಎಲ್ಲಿ ಅಂದ್ರಲ್ಲಿ ತಗೊಂಡೋಗಿ ಕಸದಲ್ಲಿ ಬಿಸಾಕ್ಬಿಟ್ಟು ಬರಬಾರ್ದು. ಯಾಕೆಂದರೆ ಇದು ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ. ಆದ್ದರಿಂದ ನೀವು ಯಾವುದಾದ್ರೂ ಒಂದು ಹಳೆಯ ಗಿಡ ಮರಗಳು ಏನಾದರೂ ಬೆಳ್ಕೊಂಡಿರುತ್ತಲ್ಲ, ಅಂಥ ಜಾಗದಲ್ಲಿ ಯಾರೂ ತುಳಿಯೋದಿಲ್ಲ, ಅಲ್ಲಿ ತೊಗೊಂಡೋಗಿ ಅದನ್ನು ಇಟ್ಬಿಟ್ಟು ಬಂದ್ಬಿಡ್ಬೋದು. ಎಲ್ಲಿ ಅಂದ್ರಲ್ಲಿ ರಸ್ತೆಯಲ್ಲಿ ತೊಗೊಂಡೋಗಿ ತುಳಿಯೋ ಜಾಗದಲ್ಲಿ ಪೊರಕೆಯನ್ನು ಬಿಸಾಕ್ಬಿಟ್ಟು ಬರಬೇಡಿ. ಇನ್ನು ಈ ದೀಪಾವಳಿಯ ಸಂದರ್ಭದಲ್ಲಿ ಪೊರಕೆಯನ್ನು ನೀವು ತಂದು ಪೂಜೆಯನ್ನು ಮಾಡಿ ಅದೇ ಪೊರಕೆಯನ್ನು ಗೂಡಿಸೋದಕ್ಕೆ ಪ್ರಾರಂಭ ಈಗಲೇ ಮಾಡಬಾರ್ದು. ದೀಪಾವಳಿ ಮುಗಿಯೋ ತನಕನೂ ಕೂಡ ನೀವು ಹಾಗೆ ಇಟ್ಟಿರಬೇಕಾಗತ್ತೆ. ಇನ್ನು ಹಳೆ ಪೊರಕೆಯನ್ನು ನೀವೀಗ ಬಿಸಾಕ್ತೀರಾ ಅಂತ ಹೇಳಿದ್ರೆ ದೀಪಾವಳಿ ಶುರು ಆಗೋದಕ್ಕಿಂತ ಮುಂಚೆನೇ ನೀವು ಆ ಪೊರಕೆಯನ್ನು ಮನೆಯಿಂದ ಹೊರಗೆ ಹಾಕಬೇಕಾಗತ್ತೆ. ಅಥವಾ ದೀಪಾವಳಿ ಐದು ದಿನಗಳು ಕೂಡ ಪೂರ್ತಿ ಆದ ನಂತರ ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಿಂದ ಹೊರಗಡೆ ಹಾಕ್ಬೋದು. ಇನ್ನು ಧನತ್ರಯೋದಶಿ ದಿನ ಯಾವ ಸಮಯದಲ್ಲಿ ನೀವು ಪೊರಕೆಯನ್ನು ತೊಗೊಂಡು ಬರಬೇಕಂತ ಹೇಳಿದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದಿಂದ ಧನತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ನೀವು ಅಲ್ಲಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಒಂದು ಶುಭ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಪೊರಕೆಯನ್ನು ತೆಗೆದುಕೊಂಡು ಬರ್ಬೋದು. ಆ ಸಮಯದಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ರಾಹುಕಾಲವನ್ನು ನೋಡಿಕೊಂಡು ಸಂಜೆ ಒಳಗಡೆ ನೀವು ಪೊರಕೆಯನ್ನು ತಗೊಂಡು ಬರ್ಬೋದು. ಇನ್ನು ನೀವು ಪೂಜೆಯನ್ನು ಯಾವಾಗ ಮಾಡಬೇಕಂತ ಹೇಳಿದ್ರೆ ಧನತ್ರಯೋದಶಿ ದಿವಸ ಸಂಜೆ ಸೂರ್ಯಾಸ್ತ ಆಗೋದಕ್ಕಿಂತ ಮುಂಚೆನೇ ನೀವು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಆರು ಗಂಟೆ ಒಳಗಡೆನೆ ನೀವು ಪೂಜೆಯನ್ನು ಮಾಡಿ ಮುಗಿಸ್ಕೋಬೇಕಾಗತ್ತೆ. ಇನ್ನು ನೀವು ಪೂಜೆ ಮಾಡುವಂಥ ಸ್ಥಳ ಶುದ್ಧವಾಗಿ ಮೊದಲೇ ನೀವು ಅದನ್ನೆಲ್ಲ ನೀಟಾಗಿ ಒರೆಸಿ ಆ ಜಾಗವನ್ನು ಶುದ್ಧಿ ಮಾಡಿ ಇಟ್ಕೋಬೇಕು. ಆ ನಂತರ ಅದರ ಮೇಲೆ ಒಂದು ಶುದ್ಧವಾದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಈ ಪೊರಕೆಯನ್ನು ಇಟ್ಟು ಮೊದಲಿಗೆ ಒಂದು ಜಲವನ್ನು ಒಂದು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿ ಶುದ್ಧಿ ಮಾಡ್ಕೋಬೇಕಾಗತ್ತೆ. ಆ ನಂತರ ಒಂದು ಕೆಂಪು ದಾರದಿಂದ ಆ ಪೊರಕೆಯನ್ನು ಕಟ್ಟಿ ರಕ್ಷಾ ಕವಚವನ್ನು ನೀವು ಕಟ್ಟಬೇಕಾಗತ್ತೆ. ಅದರ ನಂತರ ನೀವು ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಸಮರ್ಪಿಸಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕಾಗತ್ತೆ. ನೀವು ಯಾವುದೇ ಒಂದು ನೈವೇದ್ಯ, ಒಂದು ಸಕ್ಕರೆಯನ್ನು ಇಟ್ಟರೂ ಕೂಡ ನಡೆಯುತ್ತೆ. ಒಂದು ನೈವೇದ್ಯವನ್ನು ತೋರಿಸ್ಬೇಕು. ಅದೇ ರೀತಿ ನೀವು ಒಂದು ತುಪ್ಪದ ದೀಪವನ್ನು ಕೂಡ ಪೊರಕೆಯ ಪಕ್ಕದಲ್ಲಿ ಹಚ್ಚಿಟ್ಟು ಆ ದೀಪದಿಂದ ಕೂಡ ನೀವು ಆರತಿಯನ್ನು ಮಾಡ್ಬೋದಾಗತ್ತೆ. ಅಥವಾ ನೀವು ಹಾಗೆ ಧೂಪ ದೀಪ ನೈವೇದ್ಯವನ್ನು ತೋರಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಪೂಜೆಯನ್ನು ಮಾಡುವಾಗ ನೀವು ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ನೀವು ಪೂಜೆ ಎಲ್ಲ ಮಾಡಿದ ನಂತರ ಶ್ರೀಂ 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 ಈ ಮಂತ್ರವನ್ನು ನೂರ ಎಂಟು ಸಲ ಹೇಳ್ಕೋಬೇಕಾಗತ್ತೆ. ಅಥವಾ ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ ಈ ಮಂತ್ರವನ್ನು ಕೂಡ ನೂರ ಎಂಟು ಸಲ ಹೇಳ್ಕೋಬೋದು. ಯಾವುದಾದ್ರೂ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಆ ಪೊರಕೆ ಮುಂದೆ ಕುಳಿತು ಮಾತೆ ಮಹಾಲಕ್ಷ್ಮಿಯಲ್ಲಿ ಬೇಡ್ಕೋಬೇಕಾಗತ್ತೆ. ಅಮ್ಮ ಮಹಾಲಕ್ಷ್ಮಿ, ಪೊರಕೆಯ ರೂಪದಲ್ಲಿ ಈ ದಿವಸ ನಮ್ಮನೆಯನ್ನು ಪ್ರವೇಶ ಮಾಡಿದ್ಯಾ, ನಮ್ಮ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ತೋ ತೊಲಗಿಸಿ ಸಕಾರಾತ್ಮಕ ಶಕ್ತಿ ಬರುವಂತೆ ಮಾಡು, ನಿನ್ನ ಆಶೀರ್ವಾದ ನಮ್ಮ ಕುಟುಂಬಕ್ಕೆ ಇರಲಿ ಅಂತ ಬೇಡಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆಯನ್ನು ಮಾಡಬೇಕಾದ್ರೆ ಪೊರಕೆಯನ್ನು ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ನೀವು ಇಟ್ಕೋಬೇಕಾಗತ್ತೆ.
ಇನ್ನು ಈ ಪೊರಕೆಯನ್ನು ದೀಪಾವಳಿ ಮುಗಿಯೋ ತನಕ ನೀವು ಹಾಗೆ ತೆಗೆದು ಇಟ್ಟಿರಬೇಕಾಗತ್ತೆ. ನೀವು ಯಾರಿಗೂ ಕಾಲು ತಾಗದೇ ಇರೋ ರೀತಿಯಲ್ಲಿ ಒಂದು ಜಾಗದಲ್ಲಿ ನೀವು ಇಡಬೇಕಾಗತ್ತೆ. ನಿಮಗೆ ಸ್ಥಳ ಇದೆ ಅಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಇದನ್ನು ಐದು ದಿವಸ ಕೂಡ ಇಟ್ಬಿಡಿ. ಇಲ್ಲ ಅಂದರೆ ಯಾರಿಗೂ ಕಾಲಿಗೆಲ್ಲ ಟಚ್ ಆಗದೇ ಇರೋ ರೀತಿಯಲ್ಲಿ ಒಂದು ಜಾಗದಲ್ಲಿ ನೀವು ಎತ್ತಿಟ್ಕೋಬೇಕಾಗತ್ತೆ. ಇನ್ನು ದೀಪಾವಳಿ ಮುಗಿದ ನಂತರ ನೀವು ಈ ಪೊರಕೆಯಿಂದ ಗುಡಿಸೋದಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ. ಈಗಾಗಲೇ ನೀವು ಗುಡಿಸ್ತಾ ಇರೋಂಥ ಹಳೆ ಪೊರಕೆಯನ್ನು ದೀಪಾವಳಿ ಮುಗಿತಿದ್ದಾಗೆ ನೀವು ಮನೆಯಿಂದ ಹೊರಗಡೆ ಹಾಕಿಬಿಟ್ಟು ಈ ಹೊಸ ಪೊರಕೆಯಿಂದ ನೀವು ಗುಡಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ನಿಮಗೆ ಆ ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಹಣಕಾಸಿಗೆ ಕೊರತೆ ಅನ್ನೋದು ಇರೋದಿಲ್ಲ. ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳೆಲ್ಲ ಈ ಹೊಸ ಪೊರಕೆಯಿಂದ ಗುಡಿಸಿದಾಗ ಅದೆಲ್ಲ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ನೀವು ಹಳೆಯ ಪೊರಕೆಯನ್ನು ಹಬ್ಬ ಮುಗಿದ ನಂತರ ಯಾವುದಾದ್ರೂ ಶನಿವಾರ ಅಥವಾ ಭಾನುವಾರ ಮನೆಯಿಂದ ಹೊರಗಡೆ ಹಾಕ್ಬೋದು. ಇನ್ನು ಯಾವಾಗಲೇ ನೀವು ಪೊರಕೆಯನ್ನು ಕೊಂಡ್ಕೊಂಡು ತರ್ತೀನಿ ಅಂತ ಹೇಳಿದ್ರೆ ಮಂಗಳವಾರ, ಗುರುವಾರ, ಭಾನುವಾರ ಬಿಟ್ಟು ನೀವು ಯಾವ ದಿವಸ ಬೇಕಾದರೂ ಪೊರಕೆಯನ್ನು ತೆಗೆದುಕೊಂಡು ಬರ್ಬೋದು. ಇನ್ನು ಮನೆಯಿಂದ ಹೊರಗಡೆ ಹಾಕಬೇಕಾದ್ರೂ ಅಷ್ಟೇ, ನೀವು ಶನಿವಾರದ ದಿವಸ ಮನೆಯಿಂದ ಪೊರಕೆಯನ್ನು ಹೊರಗೆ ಹಾಕಿದ್ರೆ ಹಳೆ ಪೊರಕೆಯನ್ನು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಪೊರಕೆಯನ್ನು ಯಾವ ದಿವಸ ತರಬೇಕು, ಹೇಗೆ ಪೂಜೆ ಮಾಡಬೇಕು, ಯಾವ ನಿಯಮಗಳನ್ನ ಅನುಸರಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ದೀಪಾವಳಿ ಸಂಬಂಧಪಟ್ಟ ಮತ್ತಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.